ಜೈ ಶ್ರೀರಾಮ್ ಎಲ್ಲರಿಗೂ. STOCK CHARTER KANNADA YouTube ಚಾನಲ್ಗೆ ಸ್ವಾಗತ. ನಾನು ಚಂದನ್. ಇವತ್ತು ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನು ಅಂತ ಹೇಳಿದ್ರೆ, ಎಷ್ಟೊಂದು ಜನ ನನಗೆ ತುಂಬ ದಿನದಿಂದ ಕೇಳ್ತಾ ಇದ್ರಿ, ಎಕ್ಸ್ನೆಸ್ಸಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು ಹೆಂಗೆ, ಹಾಗೆ ಅಮೌಂಟ್ ಆ್ಯಡ್ ಮಾಡ್ಕೊಳ್ಳೋದು ಹೆಂಗೆ, ಟ್ರೇಡ್ ಪಂಚ್ ಮಾಡೋದು ಹೆಂಗೆ, ಟ್ರೈಲ್ ಮಾಡೋದು ಹೆಂಗೆ, SL ಹಾಕೋದು ಹೆಂಗೆ, ಟಾರ್ಗೆಟ್ ಹಾಕೋದು ಹೆಂಗೆ, ಪೊಸಿಷನ್ ಬುಕ್ ಮಾಡೋದು ಹೆಂಗೆ ಅಂತಂದ್ಬಿಟ್ಟು. ಸೊ ಅದಕ್ಕೆಲ್ಲದಕ್ಕೂ ಸೇರಿಸಿ ಇವತ್ತು ಒಂದು ವೀಡಿಯೋ ಮಾಡಬೇಕು ಅಂತಂದ್ಬಿಟ್ಟು ಬಂದಿದ್ದೀನಿ. ಸೊ ನೋಡಿ, ನೀವು ಎಕ್ಸ್ನೆಸ್ಸಲ್ಲಿ ಫಸ್ಟು ನಿಮ್ಮದು ಅಕೌಂಟನ್ನು ರಿಜಿಸ್ಟರ್ ಅಂದರೆ ಸೈನ್ ಇನ್ ಮಾಡಾದಮೇಲೆ, ಓಕೆನಾ, ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಈ ಥರ ಒಂದು ಇಂಟರ್ಫೇಸ್ ಓಪನ್ ಮಾಡಿದಾಗ ನಾನು ಫಸ್ಟು ಇವಾಗ ನಿಮಗೆ ರಿಯಲ್ ಅಕೌಂಟ್ ಬೇಕು ಅಂತಂದರೆ ರಿಯಲ್ ಅಕೌಂಟ್ಗೆ ಹೋಗ್ಬಿಟ್ಟು ಸೇಮ್ ಸೆಟ್ಟಿಂಗ್ಸು ಸೇಮ್ ಇದೇ ಥರ ಪ್ರೊಸೀಜರಲ್ಲಿ ನೀವು ಅಕೌಂಟನ್ನು ಓಪನ್ ಮಾಡ್ಕೊಬೋದು. ನಾನಿವಾಗ ಫಸ್ಟು ಡೆಮೋ ಅಕೌಂಟಿಗೆ ಒಂದು ಅಕೌಂಟನ್ನು ಕ್ರಿಯೇಟ್ ಮಾಡಿ ತೋರಿಸ್ತಾ ಇದ್ದೀನಿ, ಓಕೆನಾ. ಡೆಮೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಪನ್ ಅಕೌಂಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಯಾರ್ಯಾರು ಬಿಗಿನರ್ಸ್ ಇರ್ತೀರಲ್ಲ ಅವರು ಸ್ಟ್ಯಾಂಡರ್ಡ್ ಅಕೌಂಟನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ, ಇದು ಬೆಸ್ಟ್ ಅನಿಸುತ್ತೆ ಸ್ಟ್ಯಾಂಡರ್ಡು. ಸೊ ನೆಕ್ಸ್ಟು ಕಂಟಿನ್ಯೂ ಅಂತ ಕೊಟ್ಟರಿ ಅಂತ ಹೇಳಿದ್ರೆ ಇಲ್ಲಿ ಕೇಳುತ್ತೆ ನಿಮಗೆ ಡೆಮೋ ಬೇಕಾ ರಿಯಲ್ ಬೇಕಾ ಅಂತ. ಡೆಮೋ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡ್ಕೊಂಡೆ ನಾನು. ನೀವು ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿದ್ರೆ ಡೆಮೋನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ವೀಡಿಯೋ ಮಾಡ್ತಾ ಇರೋ ಪರ್ಪಸ್ ವೀಡಿಯೋ ಮಾಡಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿರೋದ್ರಿಂದ ನಾನು ಡೆಮೋ ಅಕೌಂಟನ್ನೇ ಓಪನ್ ಮಾಡ್ಕೊಂಡು ಸೇಮ್ ಇದೇ ಥರನೇ ರಿಯಲ್ ಅಕೌಂಟಲ್ಲೂ ಇದೇ ಥರನೇ ಸೆಟ್ಟಿಂಗ್ಸ್ ಎಲ್ಲ ಇದೇ ಥರನೇ ಓಪನ್ ಮಾಡ್ಕೊಬೇಕಾಗುತ್ತೆ. ನೋಡಿ, ಕರೆನ್ಸಿನ ಡೆಮೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಕರೆನ್ಸಿನ ನೀವು ಇಂಡಿಯನ್ INR ಅಲ್ಲಿ ಬೇಕಾದ್ರೂ ಸೆಟ್ ಮಾಡ್ಕೊಬೋದು, INR ಅಲ್ಲಿ ಬೇಕಿದ್ರೂ ಸೆಟ್ ಮಾಡ್ಕೊಬೋದು, ಓಕೆನಾ, ಇಂಡಿಯನ್ ರುಪೀಸಲ್ಲಿ. ಹಾಗೆ ಬ್ಯಾಲೆನ್ಸು ನಿಮ್ಗೆ ಎಷ್ಟು ಬೇಕು ಅದನ್ನು ಡೆಮೋ ಅಕೌಂಟ್ ಓಪನ್ ಮಾಡ್ಬೇಕಾದ್ರೆ ಬ್ಯಾಲೆನ್ಸ್ ಎಷ್ಟು ಬೇಕು ಅನ್ನೋದನ್ನು ನೀವು ಇಲ್ಲೇ ಆ್ಯಡ್ ಮಾಡ್ಕೊಬೋದು. ಫಾರ್ ಎಕ್ಸಾಂಪಲ್ ನಾನು 10,000 ಅಂತ ಹಾಕ್ತೀನಿ. ಸ್ಟ್ಯಾಂಡರ್ಡ್ ಅಕೌಂಟು ಲಿವ್ರೇಜನ್ನ ನೋಡಿ, ನೀವು ಲಿವ್ರೇಜನ್ನ ಎಷ್ಟು ಸ್ಪೆಷಲಿ ಎಕ್ಸ್ನೆಸ್ಸಲ್ಲಿ ಟ್ರೇಡ್ ಮಾಡಬೇಕಾದ್ರೆ ಲಿವ್ರೇಜ್ ಪೊಸಿಷನ್ನು ನೀವು ತಗೊಂಡಿದ್ದ ಜಾಗದಿಂದ ಮೂವ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ ಅನ್ನೋ ಥರ ನಿಮ್ಮ ಹತ್ರ ಸೆಟಪ್ ಇದೆ ಅಂತ ಹೇಳಿದ್ರೆ ನೀವು ಮ್ಯಾಕ್ಸಿಮಮ್ ಲಿವರೇಜ್ ಇಟ್ಕೊಂಡು ಕಡಿಮೆ ದುಡ್ಡಲ್ಲಿ ಜಾಸ್ತಿ ಪ್ರಾಫಿಟ್ಸನ್ನು ನೋಡ್ಬೋದು, ಓಕೆನಾ.
ನಿಮ್ಮ
ಎಕ್ಸ್ನೆಸ್ನ ಸ್ಪೆಷಲಿ ಎಲ್ಲರೂ ಯೂಸ್ ಮಾಡೋದು ಇದೊಂದೇ ಉದ್ದೇಶಕ್ಕೆ, ಓಕೆನಾ. ಸೊ ಡೆಮೋ ಅಕೌಂಟನ್ನು ಓಪನ್ ಮಾಡ್ತಾ ಇದ್ದೀನಿ. ಲಿವರೇಜನ್ನು 2000 ಎಕ್ಸಿಗೇನೆ ಅಂತ ಎಕ್ಸ್ ಅಂತಲೇ ಇಡ್ತಾ ಇದ್ದೀನಿ. ಇಲ್ಲಿ MT5 ಇದ್ರದ್ದು ಅವಶ್ಯಕತೆ ಏನಿರಲ್ಲ, ನೀವು ಬೇಕು ಅಂತಂದರೆ ಯಾವ್ದು ಬೇಕಾದ್ರೂ ಸೆಟ್ ಮಾಡ್ಕೊಬೋದು. ಟ್ರೇಡಿಂಗ್ ಪಾಸ್ವರ್ಡ್, ಇಲ್ಲಿ ಟ್ರೇಡಿಂಗ್ ಪಾಸ್ವರ್ಡ್ ಅಂತ ಕೇಳುತ್ತೆ, ನೀವು ಏನೋ ಒಂದು ಪಾಸ್ವರ್ಡ್ ಕೊಡಿ, ಓಕೆನಾ. ಓಕೆನಾ, ಒಂದು ಪಾಸ್ವರ್ಡ್ನ ಕೊಡಿ, ಕ್ರಿಯೇಟ್ ಅಕೌಂಟ್ ಅಂತ ಕೊಡಿ, ಓಕೆನಾ. ಕ್ರಿಯೇಟ್ ಅಕೌಂಟ್ ಅಂತ ಕೊಟ್ಮೇಲೆ ಇಲ್ಲಿ ನಿಮಗೆ ಒಂದು ಅಕೌಂಟು ಕ್ರಿಯೇಟ್ ಆಗುತ್ತೆ, ಓಕೆನಾ. ಟ್ರೇಡ್ ಅಂತ ನೀವು ಕ್ಲಿಕ್ ಮಾಡಿದ್ರೆ ಅಕೌಂಟ್ ಕ್ರಿಯೇಟ್ ಆದಮೇಲೆ ನೀವು ನಿಮ್ಮ ಅಕೌಂಟನ್ನು ಲಾಗಿನ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ, ಓಕೆನಾ, ನಿಮ್ಮದು ಸೈನ್ ಇನ್ ಏನಿರುತ್ತಲ್ಲ ಅದನ್ನು ಲಾಗಿನ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಇಲ್ಲಿ ನಿಮ್ಮ ಅಕೌಂಟು ಓಪನ್ ಆಗುತ್ತೆ, ಓಕೆನಾ. ನಿಮ್ಮ ಅಕೌಂಟು ಯಾವುದು ಡೆಮೋ ಅಕೌಂಟ್ ಓಪನ್ ಮಾಡಿರ್ತೀರಲ್ಲ ಅದು ಓಪನ್ ಆಗುತ್ತೆ. ಅದ್ರ ಜೊತೆಗೆ ನೀವು ನಿಮಗೆ ಯಾವ್ಯಾವ ಪೇರ್ ಬೇಕು ಅನ್ನೋದಕ್ಕೆ ವಾಚ್ ಲಿಸ್ಟ್ ಇಲ್ಲಿದೆ, ಓಕೆನಾ. ಇದು ವಾಚ್ ಲಿಸ್ಟ್, ಇನ್ಸ್ಟ್ರೂಮೆಂಟ್ಸ್ ಅಂತ ಏನಿರುತ್ತಲ್ಲ ಇದು ವಾಚ್ ಲಿಸ್ಟ್ ಇದ್ದಂಗೆ. ಇಂಡಿಯನ್ ಮಾರ್ಕೆಟಲ್ಲಿ ನಾವೇನು ವಾಚ್ ಲಿಸ್ಟ್ ಅಂತ ಹಾಕಂತೀವಿ, ಸೊ ಇಲ್ಲಿ ಇನ್ಸ್ಟ್ರೂಮೆಂಟ್ಸ್ ಅಂತ ಬರುತ್ತೆ, ಓಕೆನಾ. ಇಲ್ಲಿ ನಿಮ್ಗೆ ಯಾವ್ಯಾವ್ದು ಬೇಕು ಅನ್ನೋದನ್ನ ಇಲ್ಲಿ ನೀವು ಒಂದ್ಸಲಿ ಕ್ಲಿಕ್ ಮಾಡ್ತು ಅಂತ ಹೇಳಿದ್ರೆ ಮೇಲ್ಗಡೆ ಇಲ್ಲಿ ವಾಚ್ ಲಿಸ್ಟಲ್ಲಿ ಬರ್ತಾ ಹೋಗುತ್ತೆ. ನಮಗೆ ಪ್ರೆಸೆಂಟು ನಾನು ರೆಕಮೆಂಡ್ ಮಾಡೋದು ಕರೆನ್ಸಿ ಪೇರ್ಸನ್ನು ಯೂಸ್ ಮಾಡಬೇಡಿ, ಓಕೆನಾ? ಅಲ್ಲಿ ಹೈ ವಾಲಟಿಲಿಟಿ ಇರೋದ್ರಿಂದ ಕರೆನ್ಸಿ ಪೇರ್ಸನ್ನು ನಾನು ಯೂಸ್ ಮಾಡೋಕ್ಕೆ ರೆಕಮೆಂಡ್ ಮಾಡಲ್ಲ. ಸೊ ಗೋಲ್ಡ್ ಒಂದು ಮಾಡಿ, BTC ಒಂದು ಇಟ್ಕೊಂಡಿರಿ. ಇವೆಲ್ಲವೂ ಏನಿರ್ತವೆ ಅವನ್ನ ಕ್ಯಾನ್ಸಲ್ ಮಾಡಿಬಿಡಿ, ಓಕೆನಾ? ಸೊ ಇವೆರಡನ್ನ ನೀವು ಹಾಕೊಂಡ್ರಿ ಅಂತ ಹೇಳಿದ್ಮೇಲೆ ಇದನ್ನು ಮಿನಿಮೈಸ್ ಮಾಡ್ಕೊಳ್ಳಿ. ಮಿನಿಮೈಸ್ ಮಾಡಾದ್ಮೇಲೆ ಫಸ್ಟ್ ಸೆಟ್ಟಿಂಗ್ಸ್ ಏನು ಮಾಡಬೇಕು ನೀವು ಅಂತ ಹೇಳಿದ್ರೆ, ಚಾರ್ಟ್ ಮೇಲೆ ಬಂದು ರೈಟ್ ಕ್ಲಿಕ್ ಮಾಡ್ಕೊಳ್ಳಿ, ಸೆಟ್ಟಿಂಗ್ಸಿಗೆ ಬನ್ನಿ. ಸೆಟ್ಟಿಂಗ್ಸಿಗೆ ಬಂದರೆ ಸಿಂಬಲ್ಸಲ್ಲಿ ಏನು ಚೇಂಜ್ ಮಾಡೋಕೆ ಹೋಗ್ಬೇಡಿ. ಟೈಮ್ ಝೋನ್ ಒಂದು ಚೇಂಜ್ ಮಾಡ್ಕೊಳ್ಳಿ. +5:30 ಕೋಲ್ಕತ್ತಾ ಅಂತ ಇರುತ್ತೆ, ಇದು ಇಂಡಿಯನ್ ಟೈಮಿಂಗ್, ಓಕೆನಾ? ಸ್ಟೇಟಸ್ ಲೈನಿಗೆ ಬನ್ನಿ. ಸ್ಟೇಟಸ್ ಲೈನಲ್ಲಿ ಏನು ಚೇಂಜ್ ಮಾಡೋಕೆ ಹೋಗ್ಬೇಡಿ. ಸ್ಕೇಲ್ಸ್ ಆ್ಯಂಡ್ ಲೈನ್ಸಲ್ಲಿ ಬಂದರೆ ನೀವು count down to bar close ಅಂತ ಇರುತ್ತೆ, ಅದೊಂದನ್ನ ಸೆಟ್ಟಿಂಗ್ಸನ್ನು ಆನ್ ಮಾಡ್ಕೊಳ್ಳಿ. ಇದೊಂದು ನೀವು ಆನ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಿಮಗೆ ಯಾವ ಕ್ಯಾಂಡಲ್ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಆ ಕ್ಯಾಂಡಲ್ ಏನು ಕ್ರಿಯೇಟ್ ಆಗ್ತಾ ಇರುತ್ತೆ ಅದು ಎಷ್ಟೊತ್ತಿಗೆ ಇನ್ನೂ ಎಷ್ಟೊತ್ತಿದೆ ಅದು ಕ್ಲೋಸ್ ಆಗೋಕ್ಕೆ ಅನ್ನೋದು ಟೈಮಿಂಗ್ಸು ಕಾಣ್ತಾ ಹೋಗುತ್ತೆ. ಸೊ ನೆಕ್ಸ್ಟು ಕ್ಯಾನ್ವಾಸ್ ಸೆಟ್ಟಿಂಗ್ಸಿಗೆ ಬನ್ನಿ. ಕ್ಯಾನ್ವಾಸ್ ಸೆಟ್ಟಿಂಗ್ಸಲ್ಲಿ ಸೆಷನ್ ಬ್ರೇಕ್ಸ್ ಅಂತ ಇದೆಯಲ್ಲ, ಈ ಸೆಷನ್ ಬ್ರೇಕ್ಸ್ನ ಆನ್ ಮಾಡ್ಕೊಳ್ಳಿ. ಈ ಸೆಷನ್ ಬ್ರೇಕ್ಸ್ನ ಆನ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಲೈನ್ಸ್ ಏನು ಅಂತ ಹೇಳಿದ್ರೆ ಈ ಸೆಷನ್ ಬ್ರೇಕ್ಸ್ನ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟು ಅದನ್ನ ಹೇಳ್ತೀನಿ, ಓಕೆ ಅಂತ ಕೊಟ್ಬಿಡಿ, ಓಕೆನಾ? ಈ ಸೆಷನ್ ಬ್ರೇಕ್ಸ್ನ ಆನ್ ಮಾಡಿದ್ರಿಂದ ಈ ಹಾರಿಜಾಂಟಲ್ ಲೈನ್ ಬಂತಲ್ಲ, ಇದೇನು ಅಂತ ಹೇಳಿದ್ರೆ ಇದು ಒಂದಿನ, ಇದೊಂದಿನ, ಇದೊಂದಿನ. ಇಲ್ಲಿ 24 ಅವರ್ಸ್ ಮಾರ್ಕೆಟ್ ಇರೋದ್ರಿಂದ ನಿಮಗೆ ಗೊತ್ತಾಗಲ್ಲ, ಅಂದ್ರೆ ಯಾವ ದಿನದ್ದು ಎಲ್ಲಿ ತನಕ ಇತ್ತು, ಹಿಂದಿನ ದಿನ ಏನ್ ಮಾಡ್ತಾ ಇತ್ತು, ಅದ್ರ ಹಿಂದಿನ ದಿನ ಮಾರ್ಕೆಟ್ ಏನ್ ಮಾಡಿತ್ತು ಅನ್ನೋದನ್ನ ಐಡೆಂಟಿಫೈ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ನೀವೇನ್ ಮಾಡ್ಬೋದು, ಈ ಸೆಷನ್ ಬ್ರೇಕ್ಸ್ ಅನ್ನೋದನ್ನ ನೀವು ಆನ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ಇದು ಯಾವತ್ತಪ್ಪ 15ನೇ ತಾರೀಕು, ಇದು 16ನೇ ತಾರೀಕು, ಇದು 17ನೇ ತಾರೀಕು ಇವತ್ತು, ಓಕೆನಾ? ಸೊ ಈ ತರ ಇದೊಂದನ್ನ ಸೆಟ್ಟಿಂಗ್ಸ್ ಅನ್ನ ಮಸ್ಟ್ ಅಂಡ್ should on ಮಾಡ್ಕೊಳ್ಳಿ. ಈ ರೆಡ್ ಝೋನ್ ಏನಿದೆಯಲ್ಲ, ಈ ರೆಡ್ ಝೋನ್ ಅನ್ನ ನೀವೇನಾದ್ರೂ ಆಫ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ HMR period ಅಂತ ಇದೆ. HMR period ಅಂತಂದ್ರೆ ಏನು ಗೊತ್ತಾ, ಈ ರೆಡ್ ಝೋನ್ ಏನ್ ಕಾಣ್ತಾ ಇರುತ್ತೆ, ಈ ಝೋನ್ ಒಳಗಡೆ ನಿಮಗೆ 2000x ಏನ್ ಲಿವರೇಜ್ ಸೆಟ್ ಮಾಡಿರ್ತೀರಲ್ಲ, ಆ ಲಿವರೇಜ್ ಸಿಗಲ್ಲ. ಅದು ಡಿಫಾಲ್ಟ್ ಆಗಿ ಒಂದೊಂದ್ಸಲಿ 200xಗೆ ಬಂದು ಸೆಟ್ ಆಗುತ್ತೆ, ಒಂದೊಂದ್ಸಲಿ 400xಗೆ ಬಂದು ಸೆಟ್ ಆಗುತ್ತೆ. ಸೊ ಅದೊಂದು ತಿಳ್ಕೊಂಡಿರಿ. ಹಾಗೆ ಇಲ್ಲಿ ಕ್ಯಾಂಡಲ್ಸಿಗೆ ಬನ್ನಿ. ಕ್ಯಾಂಡಲ್ಸಿಗೆ ಬಂದ್ಬಿಟ್ಟು ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಏನಿರುತ್ತಲ್ಲ, ಏಕೆನಶಿ ಆಗೋಯ್ತು. ಕ್ಯಾಂಡಲ್ಸಿಗೆ ಬಂದು, ಸಾರಿ, ಇದು ಕ್ಯಾಂಡಲ್ಸಲ್ಲೇ ಇರಲಿ. ಹಾಗೆ ಸೆಟ್ಟಿಂಗ್ಸಲ್ಲಿ ರೈಟ್ ಕ್ಲಿಕ್ ಮಾಡಿಕೊಂಡು ಸೆಟ್ಟಿಂಗ್ಸಿಗೆ ಬಂದು ಸಿಂಬಲ್ಸ್ ಇದೆಯಲ್ಲ, ಇಲ್ಲಿ ಈ ಬ್ಲೂ ಕಲರ್ ಇರೋ ಕ್ಯಾಂಡಲ್ಸ್ನ ಗ್ರೀನ್ ಕಲರ್ ಮಾಡ್ಕೊಳ್ಳಿ. ಬ್ಲೂ ಕಲರ್ ಇರೋ ಜಾಗದಲ್ಲೆಲ್ಲ ಗ್ರೀನ್ ಕಲರ್ ಮಾಡಿಬಿಡಿ, ನಿಮಗೆ ಐಡೆಂಟಿಫೈ ಮಾಡೋಕ್ಕೆ ಈಸಿ ಆಗುತ್ತೆ, ಓಕೆನಾ? ಇದನ್ನು ಗ್ರೀನ್ ಕಲರ್ ಮಾಡಿದ್ರಿ ಅಂತಂದರೆ ಸೇಮ್ ಇಂಡಿಯನ್ ಮಾರ್ಕೆಟ್ ಥರ ಆಗೋಯ್ತು, red colour green colour candles. So ಕ್ಯಾಂಡಲ್ನ read ಮಾಡೋಕ್ಕೆ ಈಸಿ ಆಗೋಗುತ್ತೆ. ಹಾಗೆ ನೆಕ್ಸ್ಟು ಇನ್ನು ಇಂಡಿಕೇಟರ್ಸ್ ಆ್ಯಡ್ ಮಾಡಬೇಕು ಅಂತಂದರೆ ಸೇಮ್ ಇಂಡಿಯನ್ ಮಾರ್ಕೆಟಲ್ಲಿ ಚಾರ್ಟಲ್ಲಿ ನೀವು ಹೆಂಗೆ ಸೆಟ್ಟಿಂಗ್ಸ್ ಮಾಡ್ಕೊಂತೀರಾ ಆ ಥರ ಇಲ್ಲೂ ಕೂಡ ಎಲ್ಲ ಇಂಡಿಕೇಟರ್ಸ್ಗಳು ಅವೈಲೇಬಲ್ ಇದ್ದಾವೆ. ಹಾಗೆ ನೆಕ್ಸ್ಟ್ ಮೇಯ್ನಾಗಿ ಎಲ್ಲರಿಗೂ ಬೇಕಾಗಿರೋದು ಬೈ ಮಾಡೋದು ಹೆಂಗೆ, ಸೆಲ್ ಮಾಡೋದು ಹೆಂಗೆ, ಮತ್ತು SL ಹಾಕೊಳ್ಳೋದು ಹೆಂಗೆ, ಟಾರ್ಗೆಟ್ ಹಾಕೋದು ಹೆಂಗೆ, ಇದು ತುಂಬ ಎಲ್ಲರಿಗೂ ಬೇಕಾಗಿರುವಂಥ ವಿಚಾರ. ಆಮೇಲೆ ಲಿಮಿಟ್ ಆರ್ಡರ್ಗಳನ್ನ ಬ್ರೇಕ್ಔಟ್ಗಳಿಗೆ GTT order punch ಮಾಡೋದು ಅಂತ ಹೇಳ್ತೀವಿ ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ. ಸೊ ಅದನ್ನ ಹೆಂಗೆ ಹಾಕೋದು, ಅದೊಂದು ತುಂಬ ದೊಡ್ಡ ಡೌಟ್ ಆಗಿತ್ತು, ಅದೊಂದನ್ನ ಕ್ಲಿಯರ್ ಮಾಡ್ಕೊಂಬಿಡೋಣ. ಫಸ್ಟು ಈಗ ಫಾರ್ ಎಕ್ಸಾಂಪಲ್ ನನಗೆ ಈ ಜಾಗದಲ್ಲಿ ಬೈ ಮಾಡಬೇಕು ಅಂತ ಅನಿಸ್ತಿದೆ ಅಂತ ಅನ್ಕೊಳ್ಳೋಣ. 5 ಮಿನಿಟ್ಸ್ ಟೈಮ್ ಫ್ರೇಮ್ಗೆ ಹೋಗ್ತೀನಿ. ಈ ಜಾಗದಲ್ಲಿ ನನಗೆ ಬೈಯಿಂಗ್ ಆಪರ್ಚುನಿಟಿ ಒಂದು ಕಾಣಿಸ್ತಾ ಇದೆ. BTC ಇದೀವಿ ನಾವು ಇವಾಗ. ಬೈಯಿಂಗ್ ಆಪರ್ಚುನಿಟಿ ಕಾಣ್ತಾ ಇದೆ ಅಂತ ಹೇಳಿದ್ರೆ ಈ ಬ್ಲೂ ಕಲರ್ ಬಾಕ್ಸ್ ಏನು ಕಾಣ್ತಾ ಇದೆಯಲ್ಲ, ಈ ಬ್ಲೂ ಕಲರ್ ಬಾಕ್ಸ್ ಮೇಲೆ ಕನ್ಫರ್ಮ್ ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ಎಷ್ಟು ಲಾಟನ್ನ ಸೆಲೆಕ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಅಂತ ತಿಳ್ಕೊಬೇಕು. ಅಂದ್ರೆ ಇಲ್ಲಿ ಲಾಟ್ಸು ಯಾವ ಥರ ಡಿಸೈಡ್ ಆಗುತ್ತೆ ಅಂತ ಗೊತ್ತಾ? ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಒಂದು ಲಾಟಿಗೆ 75 ಕ್ವಾಂಟಿಟಿ, 35 ಕ್ವಾಂಟಿಟಿ, ಈ ಥರ 20 ಕ್ವಾಂಟಿಟಿ ಆ ಥರ ಆಲ್ರೆಡಿ ಸೆಟ್ ಆಗಿ ನಿಂತಿದೆ. ಬಟ್ ಇಲ್ಲಿ ಆ ಥರ ಅಲ್ಲ, ಇಲ್ಲಿ ಟೋಟಲ್ ಇಂಡೆಕ್ಸ್ನ ನೀವು ಟ್ರೇಡ್ ಮಾಡ್ತೀರಾ. ಸೊ ಇಂಡೆಕ್ಸ್ ವ್ಯಾಲ್ಯೂ ಎಷ್ಟಿದೆ, 1,20,000 ಚಿಲ್ಲರೆ ಓಡ್ತಾ ಇದೆ ಡಾಲರ್ಸ್ ಅಲ್ಲಿ, ಓಕೆನಾ? ಇದರಲ್ಲಿ ನೀವು ಎಷ್ಟು ಲಾಟನ್ನ ತಗೋಬೇಕು ಅನ್ಕೊಂಡಿದ್ದೀರಾ, ಇದರಲ್ಲಿ ಎಷ್ಟು ಭಾಗನ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ಸೊ ನಾನಿಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ನಾನು ಒಂದು ಲಾಟ್ ಬೈ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಹೇಳಿದ್ರೆ ನನಗೆ ವಿತ್ ಲಿವರೇಜು ಯೂಸ್ ಮಾಡ್ಕೊಂಡ್ರೆ ಇಲ್ಲಿ ನೋಡಿ, ಇಲ್ಲಿ ಮಾರ್ಜಿನ್ ಅಂತ ಕೇಳ್ತಲ್ಲ, 1:400 ಮಾರ್ಜಿನ್ ನನಗೆ ಇವಾಗ ಸಿಗ್ತಾ ಇದೆ. ಸೊ ಆ ಮಾರ್ಜಿನ್ ಅಲ್ಲಿ ನಾನು ಬೈ ಮಾಡ್ತೀನಿ ಅಂತ ಹೇಳಿದ್ರೆ 27,476 ರೂಪಾಯಿ ಬೇಕು, ಓಕೆನಾ? ಸೊ ಒಂದು ಲಾಟಲ್ಲಿ ಬೈ ಮಾಡೋಕ್ಕಾಗಲ್ಲ. 0.5 ಲಾಟಲ್ಲಿ ಬೈ ಮಾಡ್ತೀನಿ ಅಂತಂದ್ರೆ 13,000 ಬೇಕು. 0.1 ಲಾಟಲ್ಲಿ ಬೈ ಮಾಡ್ತೀನಿ ಅಂತ ಹೇಳಿದ್ರೆ 2,747 ರೂಪಾಯಿ ಬೇಕು, ಓಕೆನಾ? ಸೊ 0.1 ಲಾಟಲ್ಲಿ ನಾನು ಇವಾಗ ಬೈ ಮಾಡ್ತಾ ಇದ್ದೀನಿ. ಸೊ ಈಗ ನೋಡಿ, ನೀವು ಬೈ ಮಾಡ್ತಿದಂಗೆನೆ ಇಲ್ಲಿ ಮೈನಸ್ ಅಲ್ಲಿ ಓಡಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಮೈನಸ್ ಅಲ್ಲಿ ಓಡ್ತಾ ಇದೆಯಲ್ಲ, ಈ ಪೊಸಿಷನ್ ಏನು ಅಂತಂದ್ರೆ ನಮ್ಮ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಏನಾಗುತ್ತೆ, ಇಂಡಿಯನ್ ಮಾರ್ಕೆಟ್ ಅಲ್ಲಿ ನಾವು ಬೈ ಮಾಡಿದ್ರೆ 20 ರೂಪಾಯಿ ಬ್ರೋಕರೇಜ್ ಕಟ್ ಆಗುತ್ತೆ, ಸೆಲ್ ಮಾಡಿದ್ರೆ 20 ರೂಪಾಯಿ ಬ್ರೋಕರೇಜ್ ಕಟ್ ಆಗುತ್ತೆ, ಹೌದಾ? ಸೊ ಇಲ್ಲಿ ಹೆಂಗೆ ಅಂತ ಅಂದ್ಬಿಟ್ಟು ಹೇಳಿದ್ರೆ ನೀವು ಬೈ ಮಾಡ್ತಿದಂಗೆನೆ ಇದು ಸ್ಪ್ರೆಡ್ ಅಂತ ತಗೊಳುತ್ತೆ, ಓಕೆನಾ? ಈ ಸ್ಪ್ರೆಡ್ ಅಂದ್ರೆ ಏನು, ಇದು ಬ್ರೋಕರೇಜ್, ನೀವು ಟ್ರೇಡ್ ಪಂಚ್ ಮಾಡ್ತಾ ಇರೋದಕ್ಕೆ ಚಾರ್ಜಸ್, ಓಕೆನಾ? 0.1 ಲಾಟಲ್ಲಿ ಬೈ ಮಾಡಿದ್ದಕ್ಕೆ ಆಲ್ರೆಡಿ 450 ರೂಪಾಯಿ ನನಗೆ ಲಾಸ್ ತೋರ್ಸಕ್ಕೆ ಸ್ಟಾರ್ಟ್ ಆಯ್ತು, ಓಕೆನಾ? ಅದು ಆಕ್ಚುಲಿ ನಿಮ್ಮ ಬ್ರೋಕರೇಜ್ ಆಗಿರುತ್ತೆ, ಓಕೆನಾ? ಸೊ ಯಾರಿಗೂ ನಾನು 0.1 ಲಾಟನ್ನ ಡೈರೆಕ್ಟ್ ಆಗಿ ಟ್ರೇಡ್ ಮಾಡೋಕ್ಕೆ ನಾನು ರೆಕಮೆಂಡ್ ಮಾಡಲ್ಲ. ಎಲ್ಲರೂ ಯಾರು ಬೇಕಾದ್ರೂ ಯಾರಾದರೂ ಈ ವಿಡಿಯೋನ ನೋಡಿ ಟ್ರೇಡ್ ಮಾಡಬೇಕು, ಕಲಿಬೇಕು, ಫೋರೆಕ್ಸ್ ಅಲ್ಲಿ ಕಲಿಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀರಾ ಅಂತ ಅಂದ್ಬಿಟ್ಟು ಹೇಳಿದ್ರೆ 0.01 ಲಾಟಲ್ಲಿ ಟ್ರೇಡ್ ಮಾಡೋದನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ, ಓಕೆನಾ? 0.01 ಲಾಟಿಗೆ ನಿಮಗೆ ಬೇಕಾಗೋದು 274 ರೂಪಾಯಿ. ಬೈ ಮಾಡಿದೆ ಅಂತ ಹೇಳಿದ್ರೆ ಮೈನಸ್ 20 ರುಪೀಸ್ ಸ್ಟಾರ್ಟ್ ಆಗ್ತದೆ, ಓಕೆನಾ? ಸೊ ಇವಾಗ ನಿಮ್ಮ ಬೈಯಿಂಗ್ ಪೊಸಿಷನ್ ಓಪನ್ ಆಗಿದೆ. ಬೈಯಿಂಗ್ ಪೊಸಿಷನ್ ಓಪನ್ ಆದಮೇಲೆ ನಿಮಗೆ ಫಾರ್ ಎಕ್ಸಾಂಪಲ್ ಇಲ್ಲಿ SL ಕಾಣ್ತಾ ಇದೆ ಅಂತ ಅನ್ಕೊಳ್ಳಿ. ಈಗ 1,19,000ದಲ್ಲಿ ನೀವು ಬೈ ಮಾಡ್ಕೊಂಡಿದ್ದೀರಾ, ಅದ್ರ ಹಿಂದಿನ ಕ್ಯಾಂಡಲ್ ಅಂತ ಅಂದ್ಬಿಟ್ಟು ಹೇಳಿದ್ರೆ ಈ ಕ್ಯಾಂಡಲ್ ಅಲ್ಲಿ SL by ಮಾಡಬೇಕು, SL ಹಾಕಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀರಾ. ಸೊ ಅವಾಗ ನೀವೇನ್ ಮಾಡಬೇಕು, SL ಹಾಕಬೇಕು ಅನ್ಕೊಂಡಿದ್ದೀರಾ ಅಂತಂದಾಗ ಇದೇ ಬೈಯಿಂಗ್ ಪೊಸಿಷನ್ ಏನಿದೆಯಲ್ಲ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಇದೊಂದು ವಿಂಡೋ ಓಪನ್ ಆಗುತ್ತೆ, ಫ್ಲೋಟಿಂಗ್ ವಿಂಡೋ. ಇದನ್ನ ತೆಗೆದು ಸೈಡ್ಗೆ ಇಟ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲಿ ಎರಡು ಆಪ್ಷನ್ ಕಾಣ್ತಾ ಇದೆ. ಇಲ್ಲಿ add take profit ಮತ್ತೆ ಆಡ್ ಸ್ಟಾಪ್ ಲಾಸ್ ಅಂತ ಕಾಣ್ತಾ ಇದೆ. ಇಲ್ಲಿ ಆಡ್ ಸ್ಟಾಪ್ ಲಾಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಡ್ರ್ಯಾಗ್ ಆಗೋ ಥರ ಒಂದು SL drag ಮಾಡ್ಕೊಂಡು ಇಟ್ಟೋ ಥರ ನಿಮ್ಗೊಂದು ಆಪ್ಷನ್ ಬರುತ್ತೆ, ಓಕೆನಾ? ಇದು ಈ SL ನ ಡ್ರ್ಯಾಗ್ ಮಾಡಿ ನೀವು ಎಲ್ಲಿಗೆ SL ಇಡಬೇಕು ಅನ್ಕೊಂಡಿರ್ತೀರಾ ಅಲ್ಲಿಗೆ ಹೋಗ್ಬಿಟ್ಟು ಮಾಡಿಫೈ ಪೊಸಿಷನ್ ಅಂತ ಕೊಟ್ಟರೆ ಆಯ್ತು, ಓಕೆನಾ? ಸೊ ನಿಮಗೆ ಅಕಸ್ಮಾತ್ ಮಾರ್ಕೆಟ್ ಏನಾದರೂ ಇಲ್ಲಿಗೆ ಬಂದು ಹಿಟ್ ಆಯ್ತು ಅಂತ ಹೇಳಿದ್ರೆ SL hit ಆಗುತ್ತೆ, ಓಕೆನಾ? ಸೊ ಹಾಗೆ ನೀವು ಇದ್ರ ಜೊತೆನೇ ಟಾರ್ಗೆಟನ್ನು ಹಾಕೊಂಡು ಹೋಗ್ಬೋದು. ಇಂಡಿಯನ್ ಮಾರ್ಕೆಟಲ್ಲಿ ಕೆಲವೊಂದ್ಸಲ ಏನಾಗುತ್ತೆ ಅಂತಂದ್ರೆ SL ಇತ್ತು ಅಂತಂದ್ರೆ ಟಾರ್ಗೆಟ್ ಹಾಕೋಕ್ಕಾಗಲ್ಲ, ಟಾರ್ಗೆಟ್ ಇತ್ತು ಅಂತಂದ್ರೆ SL ಹಾಕೋಕ್ಕಾಗಲ್ಲ. ಅದಕ್ಕೆ ಧನ್ನಲ್ಲಿ ಒಂದು ಆಪ್ಷನ್ ಬಂದಿದೆ ಸೂಪರ್ ಟ್ರೇಡ್ ಅಂತ. ಸೊ ಅದನ್ನ ಯೂಸ್ ಮಾಡ್ಕೊಬೋದು. ಅಲ್ಲಿ SL target ಎರಡನ್ನೂ ಹಾಕೊಂಡು ಹೋಗ್ಬೋದು.
ಈಗ ಪ್ರೆಸೆಂಟು ನಾನು ಎಕ್ಸ್ನೆಸ್ನ ಎಕ್ಸ್ಪ್ಲೈನ್ ಮಾಡ್ತಾ ಇರೋದ್ರಿಂದ ನೀವು ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಸೊ ನೋಡಿ, ಮತ್ತೆ ಇವಾಗ ನಾನು ಟಾರ್ಗೆಟ್ ಆ್ಯಡ್ ಮಾಡಬೇಕು ಅನ್ಕೊಂಡಿದ್ದೀನಿ. ಟಾರ್ಗೆಟು ಫಾರ್ ಎಕ್ಸಾಂಪಲ್ ನಾನು ಇವಾಗ 19,700ಕ್ಕೆ ನಾನು ಹಾಕಬೇಕು, 1,19,700 ಟಾರ್ಗೆಟ್ ಹಾಕಬೇಕು ಅನ್ಕೊಂಡಿದ್ದೀನಿ ಅನ್ಕೊಳ್ಳೋಣ. ಇದೇ ಪೊಸಿಷನ್ ಮೇಲೆ ನಾನು ಬಂದು ಇದ್ರ ಮೇಲೆ ಕ್ಲಿಕ್ ಮಾಡಿದೆ ಅಂತ ಹೇಳಿದ್ರೆ ಟೇಕ್ ಪ್ರಾಫಿಟ್ ಅಂತ ಏನಿದೆಯಲ್ಲ ಇದ್ರ ಮೇಲೆ ಮತ್ತೆ ಇನ್ನೊಂದ್ಸಲ ಕ್ಲಿಕ್ ಮಾಡಬೇಕು. ಇದನ್ನ ಡ್ರ್ಯಾಗ್ ಮಾಡ್ಕೊಂಡು ತಗೊಂಡೋಗಿ ನಾನು ಇಲ್ಲಿಗೆ ಇಡ್ತಾ ಇದ್ದೀನಿ. ಸೊ ನನಗೆ ಇವಾಗ ನನ್ನ SL ಆದರೆ ಎಷ್ಟು ಲಾಸ್ ಆಗುತ್ತೆ, ಅಕಸ್ಮಾತ್ ಟಾರ್ಗೆಟ್ ಆದರೆ ಎಷ್ಟು ಪ್ರಾಫಿಟ್ ಆಗುತ್ತೆ ಅನ್ನೋದು ಇಲ್ಲೇ ಕಣ್ಮುಂದೆ ಕಾಣ್ತಾ ಇದೆ, ಓಕೆನಾ. ಸೊ ಮಾಡಿಫೈ ಪೊಸಿಷನ್ ಅಂತ ಕೊಡ್ತು ಅಂತ ಹೇಳಿದ್ರೆ ನಿಮ್ಮ SL target ಎರಡು ಪಂಚ್ ಆಯ್ತು, ಓಕೆನಾ. ಈಗ SL target execution ಎಲ್ಲಾಗಿದೆ, ಇಲ್ಲಿ ಕೆಳಗಡೆ ನೀವು ಒಂದು ಮೂರು ಆಪ್ಷನ್ ಇದೆ ನೋಡ್ಬೋದು. ಇಲ್ಲಿ ಓಪನ್ನು, ಪೆಂಡಿಂಗು, ಕ್ಲೋಸ್ಡ್ ಆರ್ಡರ್ಸ್ ಅಂತ ಒಂದಿದೆ, ಓಕೆನಾ. ಸೊ ಓಪನ್ ಆರ್ಡರ್ ಅಂತ ಹೇಳಿದ್ರೆ ಇಲ್ಲಿ ನೋಡ್ಬೋದು ನೀವು SL target ಎಲ್ಲಿಗೆ ಹಾಕಿಟ್ಟಿದ್ದೀರಾ, SL ಎಲ್ಲಿಗೆ ಹಾಕಿಟ್ಟಿದ್ದೀರಾ ಅಂತ ನೋಡ್ಬೋದು. ಇಲ್ಲಿ ಮತ್ತೆ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ಅಕಸ್ಮಾತ್ ನೀವು SL ನ ಮಾಡಿಫೈ ಮಾಡಬೇಕು ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಮತ್ತೆ ಇದೇ SL ಮೇಲೆ ಕ್ಲಿಕ್ ಮಾಡಿದ್ರು ಇದು ಆಕ್ಟಿವೇಟ್ ಆಗುತ್ತೆ. ನೀವು ಅದನ್ನ ತಗೊಂಡು ಹೋಗ್ಬಿಟ್ಟು ಮೇಲ್ಗಡೆ ಡ್ರ್ಯಾಗ್ ಮಾಡ್ತೀರಾ, ಡ್ರ್ಯಾಗ್ ಮಾಡ್ಬೋದು. ಅಕಸ್ಮಾತ್ ಟಾರ್ಗೆಟ್ ಅನ್ನ ಚೇಂಜ್ ಮಾಡ್ಕೊಳ್ಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಇದೇ SL ಇದೇ ಟಾರ್ಗೆಟ್ ಅನ್ನ ತಗೊಂಬಂದು ಇಲ್ಲಿಗೆ ಡ್ರ್ಯಾಗ್ ಮಾಡಿದ್ರೆ ಟಾರ್ಗೆಟ್ ಡ್ರ್ಯಾಗ್ ಆಗುತ್ತೆ. ಸೊ ಈಗ ಮಾಡಿಫೈ ಕೊಟ್ಟರು ನಿಮ್ಮ SL ಟಾರ್ಗೆಟ್ಗಳು ನೀವು ಎಲ್ಲಿಗೆ ಡ್ರ್ಯಾಗ್ ಮಾಡಿರ್ತೀರಲ್ಲ ಅಲ್ಲಿಗೆ ಬಂದು ಪೊಸಿಷನ್ಗಳು ಆ್ಯಡ್ ಆಗ್ತವೆ, ಓಕೆನಾ. ಸೊ ಇಷ್ಟು ಟ್ರೇಡ್ನ ಎಕ್ಸಿಕ್ಯೂಟ್ ಮಾಡೋದ್ರ ಬಗ್ಗೆ ಆಗಿತ್ತು. SLಗಳು ಹೆಂಗೆ ಹಿಟ್ ಆಗ್ತವೆ ಅನ್ನೋದನ್ನ ನೋಡೋಣ. SL ಎಲ್ಲಿದೆ ನಂದು? SL ಇಲ್ಲಿದೆ, ಓಕೆನಾ. SL ನ ಪಕ್ಕದಲ್ಲೇ ಇಡ್ತಾ ಇದ್ದೀನಿ. SL ಹೆಂಗೆ ಹಿಟ್ ಆಗುತ್ತೆ ಅನ್ನೋದನ್ನ ನೋಡಿ, ಓಕೆನಾ. SL ಪಕ್ಕದಲ್ಲೇ ಇಟ್ಟಿದ್ದೀನಿ. SL ಬಂದು ಹಿಟ್ ಆಗಲಿ ಅಂತಾನೆ ನಾನು ಡೆಮೋ ಅಕೌಂಟಲ್ಲಿ ತೋರಿಸ್ತಾ ಇರೋದ್ರಿಂದ ಏನು ತೊಂದರೆ ಇಲ್ಲ. SL hit ಆಗ್ತಿದ್ದಂಗೆ ಪೊಸಿಷನ್ನು ಅದಕ್ಕದೇ ಕ್ಲೋಸ್ ಆಗುತ್ತೆ, ನೋಡ್ತಾ ಇರ್ಬೋದು. ನಿಮಗೆ ಅದು ಕಾಣಬೇಕು ಅಂತ ಹೇಳಿದ್ರೆ ನೀವು ಯಾವುದಾದ್ರೂ ಒಂದು SL ಮೇಲೆ ಬಂದು ಕ್ಲಿಕ್ ಮಾಡ್ಕೊಂಡ್ರೆ ಅಥವಾ ಇದನ್ನು ಕ್ಲೋಸ್ ಮಾಡ್ಕೊಂಡು ಇಟ್ಕೊಂಡಿದ್ದು ನಿಮ್ಮ SL ಆಗ್ತಿದ್ಯಾ, ಟಾರ್ಗೆಟ್ ಆಗ್ತಿದ್ಯಾ ಅಂತ ಹೇಳಿದ್ರೆ ಈ ವಿಂಡೋದಲ್ಲಿ ಈ ವಿಂಡೋನ ಕೆಳಗಡೆ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ರೆ ಇಲ್ಲಿ ಬಂದು ಕ್ಲೋಸ್ ಅಂತ ಕೊಟ್ಟರೆ ನಿಮಗೆ ಆ ವಿಂಡೋ ಕ್ಲೋಸ್ ಆಗುತ್ತೆ. ನಿಮಗೆ ಅಕಸ್ಮಾತ್ SL ಆಗ್ತಿದ್ಯಾ, ಟಾರ್ಗೆಟ್ ಆಗ್ತಿದ್ಯಾ, ನಾನು ಎಲ್ಲಿ ಇಟ್ಟಿದ್ದೀನಿ SL ನಾನು ನೋಡ್ಕೋಬೇಕು ಅಂತ ಹೇಳಿದ್ರೆ ಮತ್ತೆ ನಿಮ್ಮ ಪೊಸಿಷನ್ ಮೇಲೆ ಬಂದು ಕ್ಲಿಕ್ ಮಾಡಿದ್ರೆ ನಿಮ್ಮ SLಗಳು ಟಾರ್ಗೆಟ್ಗಳು ಇಲ್ಲೇ ಕಾಣಕ್ಕೆ ಸ್ಟಾರ್ಟ್ ಆಗ್ತವೆ. ಇದೇ ಥರ ಪೊಸಿಷನ್ಗಳನ್ನ ನೀವು ರನ್ ಮಾಡ್ಕೊಂಡು ಕುತ್ಕೋಬೋದು, ಓಕೆನಾ. ಈಗ SL hit ಆದಾಗ ನೋಡೋಣ ಹೆಂಗೆ ಹಿಟ್ ಆಗುತ್ತೆ ಅಂತ. ಸೊ ನೋಡಿ, SL hit ಆಯಿತು, ಎಕ್ಸಿಕ್ಯೂಟ್ ಆಯಿತು, ಓಕೆನಾ. ಹಾಗೆ ಅಕಸ್ಮಾತ್ ನಿಮ್ಗೆ ಇವಾಗ ಸೆಲ್ಲಿಂಗ್ ಪೊಸಿಷನ್ ಕಾಣ್ತಾ ಇದೆ ಅಂತ ಅನ್ಕೊಳ್ಳೋಣ. ಸೆಲ್ಲಿಂಗ್ ಪೊಸಿಷನ್ಗೂ ಸೇಮ್ ಏನಿಲ್ಲ. ಇಲ್ಲಿ ಬೈಯಿಂಗ್ ಪೊಸಿಷನ್ ಇಲ್ಲಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸೆಲ್ಲಿಂಗ್ ಪೊಸಿಷನ್ ಇಲ್ಲಿಗೆ ಬನ್ನಿ, ಲಾಟ್ಸ್ನ ಇಲ್ಲಿ ಆಡ್ ಮಾಡಿ. ಲಾಟ್ಸ್ನ ಇಲ್ಲಿ ಆಡ್ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮಗೆ ಲಿವರೇಜ್ ವಿತ್ ಲಿವರೇಜ್ ಅಲ್ಲಿ ನಿಮಗೆ ಎಷ್ಟು ಅಮೌಂಟು ಮಾರ್ಜಿನ್ ರಿಕ್ವೈರ್ಡ್ ಇದೆ ಅನ್ನೋದನ್ನ ಇಲ್ಲೇ ತೋರಿಸ್ತಾ ಹೋಗುತ್ತೆ. ನಿಮ್ಮ ಹತ್ರ ಅಷ್ಟು ಅಮೌಂಟ್ ಇತ್ತು ಅಂತಂದ್ರೆ ಸಾಕು, ನಿಮ್ಮ ಆರ್ಡರು ಎಕ್ಸಿಕ್ಯೂಟ್ ಆಗುತ್ತೆ. ಸೆಲ್ ಆರ್ಡರ್ನೇ ಸೆಲ್ ಮಾಡ್ತೀನಿ ಅಂತ ಹೇಳಿದ್ರೆ ಕನ್ಫರ್ಮ್ ಸೆಲ್ ಅಂತ ಕೊಟ್ಟರೆ ನಿಮಗೆ ಸೆಲ್ಲಿಂಗ್ ಆರ್ಡರು ಕನ್ಫರ್ಮ್ ಆಯ್ತು ಇಲ್ಲಿ, ಓಕೆನಾ. ಮತ್ತೆ ಇದೇ ಪೊಸಿಷನ್ ಮೇಲೆ ಹೋಗ್ತೀನಿ, ಆಡ್ ಸ್ಟಾಪ್ ಲಾಸ್ ಅಂತ ಇಟ್ಕೊಂತೀನಿ. ಆಡ್ ಸ್ಟಾಪ್ ಲಾಸ್ನ ಇಲ್ಲಿಗೆ ಹಾಕ್ತೀನಿ, ಟಾರ್ಗೆಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಟಾರ್ಗೆಟನ್ನು ಇಲ್ಲೇ ಇಡ್ತೀನಿ. ನನಗೆ ಎಕ್ಸಿಕ್ಯೂಟ್ ಆಗಬೇಕು, ಎಕ್ಸಿಕ್ಯೂಟ್ ಆಗೋದನ್ನ ತೋರಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಈ ಪ್ರಯತ್ನ ಮಾಡ್ತಾ ಇದ್ದೀನಿ. ಮಾಡಿಫೈ ಆರ್ಡರ್ ಅಂತ ಕೊಡ್ತೀನಿ, ನನ್ನ ಪೊಸಿಷನ್ಸ್ ಮಾಡಿಫೈ ಆಗಿದೆ, ನೋಡ್ಕೊಬೋದು. ನಿಮ್ಗೆ ಅಕಸ್ಮಾತ್ ನಿಮ್ಮ ಪೊಸಿಷನ್ನ ಪೂರ್ತಿ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ರೆ ಇಂಡಿಯನ್ ಮಾರ್ಕೆಟಲ್ಲಿ ಹೆಂಗೆ ಕೇಳುತ್ತೆ ಅಂತ ಹೇಳಿದ್ರೆ ನಿಮ್ಮ SL ಏನಾದರೂ ಸಿಸ್ಟಮಲ್ಲಿ ಹಾಕಿಟ್ಟಿದ್ದೀರಾ ಅಂತ ಹೇಳಿದ್ರೆ ಸಿಸ್ಟಮಲ್ಲಿ ಇರೋ SL ನ ಕಟ್ ಮಾಡಿಬಿಟ್ಟು ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ನೀವು ಇದು ಮಾಡಬೇಕಾಗುತ್ತೆ, ಏನು ನಿಮ್ಮ ಪೊಸಿಷನ್ನ ಕ್ಲೋಸ್ ಮಾಡಬೇಕಾಗುತ್ತೆ. ಇಲ್ಲಿ ಹಂಗಲ್ಲ, ನೀವು ಪೊಸಿಷನ್ ಕ್ಲೋಸ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಡೈರೆಕ್ಟ್ ಬಂದ್ಬಿಟ್ಟು ಇಲ್ಲಿ ಇಂಟು ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ತು ಅಂತ ಹೇಳಿದ್ರೆ ನಿಮ್ಮ SL target ಹಾಕಿಟ್ಟಿದ್ರು ಕೂಡ ನಿಮ್ಮ ಪೊಸಿಷನ್ ಡೈರೆಕ್ಟಾಗಿ ಕ್ಲೋಸ್ ಆಗುತ್ತೆ. ಓಕೆನಾ? ಇಷ್ಟು ಬೇಸಿಕ್ ಸೆಟ್ಟಿಂಗ್ಸ್ ಆಗೋಗಿತ್ತು. ಇನ್ನು ನಿಮ್ಮ ಅನಾಲಿಸಿಸ್ಗಳು ಏನೇನಿರುತ್ತೆ ಅದನ್ನು ನೀವೇ ನೋಡ್ಕೊಬೋದು. ಜಸ್ಟ್ ಟ್ರೆಂಡ್ ಲೈನ್ಗಳು ಇಲ್ಲೇ ಹಾಕೊಳ್ಳೋಕ್ಕೆ ನಿಮಗೆ ಆಪ್ಷನ್ ಇದೆ. ಈ ಟ್ರೆಂಡ್ ಲೈನ್ಗಳನ್ನ ಈ ಟೂಲ್ಸ್ ಏನು ಇಟ್ಕೊಂಡಿದ್ದೀನಲ್ಲ ಇದನ್ನೆಲ್ಲ ನೀವು ಇದೇ ಥರ ಶಾರ್ಟ್ಕಟ್ಟಿಗೆ ಆ್ಯಡ್ ಮಾಡ್ಕೋಬೇಕು ಅಂತ ಹೇಳಿದ್ರೆ ಇಲ್ಲಿ ಬಂದು ಈ ಟೂಲ್ಸ್ ಬಾರ್ ಏನಿದೆಯಲ್ಲ ಇದ್ರ ಪಕ್ಕದಲ್ಲಿ ಒಂದು ಸಣ್ಣ ಆರೋ ಮಾರ್ಕ್ ಇರುತ್ತೆ. ಅದ್ರ ಪಕ್ಕದಲ್ಲಿ ಬಂದು ನಿಮಗೆ ಏನೇನು ಟೂಲ್ಸ್ ಬೇಕು ಅನ್ನೋದ್ರ ಪಕ್ಕದಲ್ಲಿ ಬಂದು ನೀವು ಸ್ಟಾರ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಹೈಲೈಟ್ ಮಾಡ್ಕೊಂತು ಅಂತ ಹೇಳಿದ್ರೆ ನೋಡಿ ನಾನು ಇದನ್ನೆಲ್ಲ ಹೈಲೈಟ್ ಮಾಡ್ಕೊಂಡಿದ್ದೀನಿ, ಅದೆಲ್ಲ ಇಲ್ಲಿಗೆ ಬಂದು ಕೂತಿದೆ. ಓಕೆನಾ? ಸೊ ನಿಮಗೂ ಬೇಕು ಅಂತ ಹೇಳಿದ್ರೆ ನೀವು ಅದನ್ನೆಲ್ಲ ಮಾಡಿ ಇಟ್ಕೊಬೋದು. ನಿಮ್ಮ ಶಾರ್ಟ್ ಕಟ್ಸಲ್ಲಿರುತ್ತೆ. ಸೀದಾ ನಾವು ನಮ್ಗೆ ಏನು ಬೇಕು ಅನ್ನೋದನ್ನ ಜಸ್ಟ್ ಇವಾಗ ನಾನು ಇವಾಗ ಫಾರ್ ಎಕ್ಸಾಂಪಲ್ ಪ್ಯಾರಲಲ್ ಚಾನಲ್ ಹಾಕಬೇಕು ಅನ್ಕೊಂತೀನಿ. ಮಾರ್ಕೆಟ್ ಏನಾದ್ರು ಚಾನಲ್ ಒಳಗಡೆ ಸ್ಟಕ್ ಆಗಿ ನಿಂತಿರುತ್ತೆ, ಈ ಥರ ಡೈರೆಕ್ಟಾಗಿ ಚಾನಲ್ ಹಾಕೋಬೋದು. ಹಾರಿಜಾಂಟಲ್ ಲೈನ್ ಹಾಕಬೇಕು ಅಂತ ಈ ಥರ ಹಾಕೋಬೋದು, ರೇ ಹಾಕಬೇಕು ಅಂತ ಈ ಥರ ಹಾಕೋಬೋದು. ಸೊ ಇದನ್ನು ನೀವು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು. ಸೊ ವಿಡಿಯೋ ಶಾರ್ಟಾಗಿ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು ಅಂತಂದ್ಬಿಟ್ಟು ನಾನು ಅನ್ಕೊತೀನಿ. ಸೊ ತುಂಬ ಜನಕ್ಕೆ ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ. ಸೊ ಈ ವಿಡಿಯೋನ ಯಾರಾದರೂ ಅಕಸ್ಮಾತ್ ಎಕ್ಸ್ನೆಸ್ಸಲ್ಲಿ ಅಥವಾ 4xಲ್ಲಿ ಟ್ರೇಡಿಂಗ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ ಅಥವಾ ಅವ್ರಿಗೆ ಬೇಸಿಕ್ ಸೆಟ್ಟಿಂಗ್ಸ್ ಏನು ಗೊತ್ತಾಗ್ತಿಲ್ಲ ಅಂತ ಅನ್ನೋರು ಯಾರ ಹತ್ರ ಇತ್ತು ಅಂತ ಹೇಳಿದರೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿಯಲ್ಲಿ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರಿಗಾದರೂ ಅಕಸ್ಮಾತ್ ಅಕೌಂಟನ್ನು ಓಪನ್ ಮಾಡ್ಕೊಳ್ಳುವಂತಹ ಲಿಂಕ್ ಬೇಕು ಅಂತ ಹೇಳಿದ್ರೆ ಚಾಟ್ ಸೆಕ್ಷನಲ್ಲಿ ಸಾರಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಅಕೌಂಟನ್ನು ಓಪನ್ ಮಾಡಿಕೊಂಡು ನೀವು ಅಲ್ಲಿಂದ ನಿಮ್ಮ ಟ್ರೇಡಿಂಗ್ ಜರ್ನಿನ ಸ್ಟಾರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Jai Shriram.